ಯಾವ್ದಾದ್ರು ತತ್ವ ಸಿದ್ಧಾಂತ ಇಲ್ಲದಿರೋ ಪಾರ್ಟಿ ರಾಜ್ಯದಲ್ಲಿದೆ ಅಂದರೆ BJPನೇ. ಏನು ಹೇಳುವ ನಾವು? ಏನಿದೆ ನಿಮಗೆ ತತ್ವ ಸಿದ್ದಾಂತ ಕಾರ್ಯಕ್ರಮ? ಯಾವ ಥರ ಮಾತಾಡ್ತಾ ಇದ್ದೀರಿ ನೀವು? ನಾವು ಅರೇ ರೇ ರೇ, ಸುಮ್ಮನೆ ಎಲ್ಲದಕ್ಕೂ ಕ್ರಿಟಿಕ್ಸ್ ಮಾಡೋದು, ಎಲ್ಲದಕ್ಕೂ ಸಪೋರ್ಟ್ ಮಾಡ್ಲಿಕ್ಕೆ ಹೋಗೋದು. ಅಯ್ಯೋ ಅಯ್ಯೋ ಅಯ್ಯೋ, ರಾಮ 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 ರಾಮ. ಎಲ್ಲ ಇದು ನಾನು ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ಸ್ವಾಮಿ ನಮ್ಮದು ಬೇಕಾದ್ರೆ ನೀವು 2 ಏನು ಕಿತ್ಕೊಂಬಿಡಿ, 2 ಏನು ಕಿತ್ಕೊಂಬಿಡಿ, ಅವ್ರನ್ನ ತೊಗೊಂಡೋಗಿ ಟ್ರೈಬ್ಸ್ಗೆ ಹಾಕಿ ಬೇಕಾದ್ರೆ ಕೇಳ್ತಾವ್ರೆ. ಕುರುಬರಾದಿಯಾಗಿ ಬೇರೆ ಬೇರೆಯವರು ನಮ್ಮ ST ಮಾಡಿ ಕೊಡಿ ಅವ್ರಿಗೆ, ಜಾಸ್ತಿ ಮಾಡಿ ST reservation ಇದನ್ನು ಸ್ಕೇಲ್ನ. ಆಮೇಲೆ ಬೇಕಾದ್ರೆ ನೀವು BC ಏನಾದ್ರು ತಗೊಳ್ಳಿ, ಏನಾದ್ರು ತಗೊಳ್ಳಿ. ಸುಮ್ಮನೆ ಎಲ್ಲರಿಗೂ ತೊಂದರೆ ಕೊಡ್ತಾ ಇದ್ದೀರಿ, ಎಲ್ರಿಗೂ ತೊಂದರೆ. ಆಮೇಲೆ ಏನಾಗಿದೆ ಇವತ್ತು? ಅಯ್ಯೋ, ಸುಮ್ಮನೆ ಇವೆಲ್ಲ ಅಶಾಂತಿಗೆ ಕಾರಣ ಕೂತಿದ್ದಾವೆ. ಪರಸ್ಪರ ಒಬ್ಬರಲ್ಲಿ ಅಪನಂಬಿಕೆಯನ್ನು ಬಿತ್ತುವಂತಹ ಇದಕ್ಕೆ ಸ್ವಾಮಿಗಳು ಬೇಕೇ? ನಾನು ಯಾವುದೋ ಒಂದು ಸ್ವಾಮಿಗಳೆಲ್ಲ, ನಾಡಿನಲ್ಲಿರ್ತಕ್ಕ ಎಲ್ಲ ಜಾತಿ ಜನಾಂಗ ಧರ್ಮ ಭಾಷಿಕರ ಸ್ವಾಮಿಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಪರಸ್ಪರರಲ್ಲಿ ಅಪನಂಬಿಕೆಯನ್ನು ಹುಟ್ಟಿಸ್ಬೇಡಿ. ಒಳ್ಳೆಯದಲ್ಲ ನಾಡಿಗೆ, ಇದು ಒಳ್ಳೆಯದಲ್ಲ.